Friends, welcome back to my YouTube channel, Arpitha Dilip YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ಎಲ್ಲಿಗಪ್ಪ ಅಂತ ಅನ್ಕೊತಾ ಇರ್ಬೋದು ನೀವು. ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ನನ್ನ ನಾದ್ನಿದು ಮದುವೆ ಇದೆ. ಸೊ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ನಡೀತಿದೆ. ಆ, ನಾಳೆ ಹಲ್ದಿ ಶಾಸ್ತ್ರ ಇದೆ. ಸೊ ಹಾಗಾಗಿ ಇವತ್ತೇ ಹೊರಡ್ತಾ ಇದ್ದೀವಿ. ಇವತ್ತು ಹೋಗಿ ಅಲ್ಲಿ ಏನೇನು ಎಂಜಾಯ್ ಮಾಡ್ತೀವಿ, ಹೇಗೆ ಪ್ರಿಪ್ರೇಷನ್ಸ್ ನಡೆಯುತ್ತೆ, ಅದೆಲ್ಲ ನಿಮಗೆ ವಿಡಿಯೋಲಿ ಆ್ಯಡ್ ಮಾಡ್ತೀನಿ. ಪ್ಲೀಸ್ ಅಲ್ಲಿವರೆಗೂ ಕೀಪ್ ವಾಚಿಂಗ್. ಇದು ಬಂದು ಒಂದೊಂದು ಮಿನಿ ಮೇಕಪ್ ಪೌಚ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನನ್ನ ಮೇಕಪ್ ಸೆಟ್ ಎಲ್ಲ ಇದರಲ್ಲೇ ಇರುತ್ತೆ. ಈಗ ರೀಸೆಂಟಾಗಿ ತೊಗೊಂಡಿದ್ದು ನಾನು ಮೀಶೋಲಿ, ಬಟ್ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಯಾರು ಬೇಕಾದ್ರೂ ತೊಗೊಳ್ಬೋದು ಇದು. ಆ್ಯಕ್ಚುಲಿ ನಾನು ಮೀಶೋ ಹಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದು ಒಂದು ದಿನ ವ್ಲಾಗ್ ಮಾಡೋಣ ಬನ್ನಿ.
ನನ್ನ ಮಗಳು ಫುಲ್ ಖುಷಿ ಆಗಿಬಿಟ್ಟಿದ್ಲು, ಎಲ್ಲೋ ಕರ್ಕೊಂಡೋಗ್ತಾರೆ ನನ್ನ ಅಂತ. ಸೊ ಹಾಗಾಗಿ ಫುಲ್ಲು ಮನೆಯೆಲ್ಲ ಓಡಾಡ್ಬಿಟ್ಟಿದ್ದಾಳೆ, ನನ್ನ ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು.
ಹಾಯ್ ಮಾಡು, ಹಾಯ್. ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ, ಇಳಿದ್ವಿ. ಫೋರ್ ತರ್ಟಿಗೆ, ಫೋರ್ ತರ್ಟಿನ ಚಿನ್ನಿ?
Four fifteen.
Four ಫಿಫ್ಟೀನ್ಗೆ ಟ್ರೈನ್ ಇದೆ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಬರಬೇಕು. ಅವ್ರು ಇನ್ನೂ ರೀಚ್ ಆಗಿಲ್ಲ, ಬರ್ತಿದ್ದಾರೆ ಅಂತೆ. ಸೊ ಅವ್ರು ಬಂದಷ್ಟೇ ಹೊರಡೋದೆ ಈಗ. ಬನ್ನಿ, ಒಳಗೋಗೋಣ. ನವಿ, ಬಾಯ್ಲಿ ಬಾಯ್. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಫೈನಲಿ ಎಲ್ಲರೂ ಬಂದರು.
ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡು ಸಾನು. ಹಾಯ್ ಮಾಡು, ಏನಿಲ್ಲ, ಹಾಯ್ ಮಾಡು, ಹಾಯ್ ಮಾಡು, ಏನಿಲ್ಲ.
ಟ್ರೈನ್ ಫೋರ್ಗಂತೆ ಹೊರಡೋದು. ಸೊ ಅಲ್ಲಿವರೆಗೂ ಹೇಗೆ ಟೈಮ್ ಪಾಸ್ ಮಾಡೋದು ಗೊತ್ತಾಗ್ತಾ ಇಲ್ಲ. ನನ್ನ ಮಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ, ಎಲ್ಲೋ ಕರ್ಕೊಂಡು ಹೋಗ್ತಾರೆ ನನ್ನ ಅಂದ್ಬಿಟ್ಟು ಫುಲ್ ಖುಷೀಲಿದ್ದಾಳೆ ಅವಳು. ಬರೋವರೆಗೂ ಮನೆಯಿಂದ ಇಲ್ಲಿ ಬರೋವರೆಗೂ ತುಂಬ ಖುಷಿಯಿಂದ ಇದ್ಲು, ಏನು ಫುಲ್ಲು ನಕ್ಕೊಂಡು ಫುಲ್ ಎಂಜಾಯ್ ಮಾಡಿದ್ಲು. ಟ್ರೈನ್ ಮೂವ್ ಆದಮೇಲೆ ಹೇಗೆ ಎಂಜಾಯ್ ಮಾಡ್ತಾಳೆ ನೋಡಬೇಕು. ಅವಳು ಫಸ್ಟ್ ಟೈಮ್ ಟ್ರೈನಲ್ಲಿ ಜರ್ನಿ ಮಾಡ್ತಾ ಇರೋದು. ನೋಡುವ, ಮಳೆ ಬರೋಂಗಿದೆ, ಬಟ್ ಸದ್ಯ ನಾವು ಟ್ರೈನ್ ಒಳಗಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಫೋರ್ ಗೊಡು ಹೊರಡುತ್ತಂತೆ, ನೋಡುವ. ಸೊ ಅಲ್ಲಿಗೋಗಿ ವಿಡಿಯೋ ಕಂಟಿನ್ಯೂ ಮಾಡಿ.
ಈ ಅಪ್ಪ ಮಗಳು ನಮ್ಮನ್ನೆಲ್ಲ ಕೆಳಗಡೆ ಕೂರಿಸ್ಬಿಟ್ಟು ಮೇಲ್ಗಡೆ ಸೀಟಲ್ಲಿ ಹೋಗ್ಬಿಟ್ಟು ಇಬ್ಬರು ಆಟಾಡ್ತಾ ಇದ್ದರು. ಕೆಳಗಡೆ ಬಾ ಅಂದರೂ ಬರಲಿಲ್ಲ ನನ್ನ ಮಗಳು, ಮೇಲೆ ಅವ್ರ ಅಪ್ಪನ ಜೊತೆನೇ ಇದ್ಲು.
ಎಸ್ ಫ್ರೆಂಡ್ಸ್, ಫೈನಲಿ ರೀಚ್ ಆದ್ವಿ ಬ್ಯಾಂಗ್ಳೂರ್ಗೆ. ಮನೇಲಿದ್ದೀವಿ, ಎಲ್ಲ ಸುಮ್ಮನೆ ಕುತ್ಕೊಂಡು ಹರಟೆ ಹೊಡಿತಾ ಇದ್ದೀವಿ. ಇವ್ರು ಬಂದು ನಮ್ಮ ಎರಡನೇ ಅತ್ತೆ. ಇನ್ನು ನಾಲ್ಕು ಜನ ಇದ್ದಾರೆ. ನಾನು ಬೆಳಗ್ಗೆ ಅವ್ರನ್ನ ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಡ್ತೀನಿ. ಬೆಳಗ್ಗೆ ಏನೇನು ಪ್ರಿಪ್ರೇಷನ್ ನಡೆಯುತ್ತೆ, ಹೇಗೆ ಹಲ್ದಿ ಫಂಕ್ಷನ್ ನಡೆಯುತ್ತೆ ಎಲ್ಲ ನಾಳೆ ನಿಮಗೆ ವಿಡಿಯೋ ಆ್ಯಡ್ ಮಾಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಕೀಪ್ ವಾಚಿಂಗ್.
ಅಲ್ಲಿ ಮೈಕ್ ಇತ್ತು ಅಂತ ನನ್ನ ಮಗಳು ಫುಲ್ಲು ಜೋಶಲ್ಲಿ ಸಾಂಗ್ ಆಡ್ತಾ ಇದ್ಲು.
ಮುಚ್ಚು ಬಾಯಿ. ಹೋಗ ಅಲ್ಲೇ, ಅಲ್ಲೇ ಹೋಗು ನೀನು, ನಿಮ್ಮ ಮಮ್ಮಿ ಹತ್ರಕ್ಕೆ ಹೋಗು. ಅತ್ತಾಗ ಹೋಗಿ ನೋಡ್ತೀನಿ.
ಕಳ್ಕೊಬಿಟ್ಟಿ, ಆ ಕಡೆ ಗ್ಯಾಪ್ ಐತೆ. ಏ ಕಾಡ್ ಮನುಷ್ಯ ಹಿಂಗೆ ಹೋಗೋದು. ಹಲೋ.
ಸೊ ಬೆಳಿಗ್ಗೆ ಬೇಗ ಎದ್ದು ಚಪ್ರ ಪೂಜೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲರೂ ಚಪ್ರದ ಪೂಜೆ ಮಾಡ್ತಾಯಿದ್ವಿ.
ತಂದವ್ರೆ. ಅದಕ್ಕಿಲ್ಲ, ಅಲ್ಲಿ ಆ ಕಡೆ. ಸರಿಯಾಗಿ ಹಾಕು.
ಹಳದಿ ಫಂಕ್ಷನ್ ಆಗಿರೋದ್ರಿಂದ ಎಲ್ಲರೂ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ವಿ. ಇಲ್ಲಿ ಅಜ್ಜಿ ಮಾತ್ರ ಬೇರೆ ಸ್ಯಾರಿ ಹಾಕ್ಕೊಂಡಿದ್ದಾರೆ. ಅವ್ರು ಬಂದು ಆ್ಯಕ್ಚುಲಿ ನಮ್ಮ ಅತ್ತೆಯವರ ಅಮ್ಮ, ನಮಗೆ ಅಜ್ಜಿ ಆಗಬೇಕು ಅವರು.
ಅಲ್ಲಿ ಲಾಸ್ಟಲ್ಲಿರೋರು ನಮ್ಮ ನಾಲ್ಕನೇ ಅತ್ತೆ, ನನ್ನ ಅತ್ತೆಯ ತಂಗಿ. ಸೊ ಅವ್ರ ಮಗಳದ್ದೇ ಮದುವೆ ನಡೀತಾ ಇರೋದು. ಸೊ ಆ ಕಡೆಯಿಂದ ಫಸ್ಟ್ ಒನ್ ಬಂದು ನನ್ನ ನಾದಿನಿ. ಈ ಕಡೆ ನನ್ನ ಪಕ್ಕದಲ್ಲಿ ನಿಂತಿರೋರು ಬಂದು ನಮ್ಮ ಪತಿದೇವರ ಅಮ್ಮ, ನಮ್ಮ ಅತ್ತೆ.
ನಾನು ಇನ್ನೂ ರೆಡಿನೇ ಆಗಿಲ್ಲ, ಆಗ್ಬಿಟ್ಟು ಒಟ್ಟಿಗೆ ಹಾಕೊತೀನಿ.
ಸೊ ಎಲ್ಲರೂ ಪೂಜೆ ಎಲ್ಲ ಮಾಡಿದ್ವಿ. ಇಲ್ಲಿ ನನ್ನ ಮಗಳು ನೋಡ್ತಾ ಇದ್ದಾಳೆ, ಏನು ಮಾಡ್ತಿದ್ದಾರೆ ಇವರು ಅಂತ ಫುಲ್ಲು ಗುರಾಯಿಸ್ಕೊಂಡು ನೋಡ್ತಿದ್ದಾಳೆ.
ಬಗ್ಬೇಕು. ಅವಳು ಬಟ್ಟೆ ಮಣ್ಣಾಗೋಯ್ತೆ ಅಂತ. ಹ್ಞೂ ಹ್ಞೂ ಅವ್ರು ಎಲ್ಲಿ ಇಲ್ಲೆಲ್ಲಿ ಸಿಗ್ತದೆ? ಕೈ ಹಿಡ್ಕಳೆ ಅವ್ರದ್ದು.
ಹಂಗಲ್ಲ ಕಣೆ, ಒಬ್ರು ಹಿಡ್ಕೊಳ್ಳಿ ಇದ್ರ ಮೇಲೆ, ನೀವೆಲ್ಲ ಐದು ಜನನೂ ಬಿಡಿ. ಹಾ, ಹಂಗೆ ಹಂಗೆ. ಹಾ ಹಾ, ಅದನ್ನ ತೊಳಿಗೆ ಅಲ್ಲಿ ಕೊಡೋಳ್ಗೆ ತೊಳೆದ್ಬಿಟ್ಟು ಹಾಕತ್ತಾಳೆ ಕೈಗೆ.
ಅದು ಉಂಗುರ ಚಿನ್ನದಾ?
ಹ್ಞೂ.
ಎಲ್ಲರೂ ನಮ್ಮ ಫ್ಯಾಮಿಲಿ ಫೋಟೋಸ್ ತೆಗೆಸ್ಕೊಳ್ತಾ ಇದ್ವಿ. ಹಾಗೆ ಎಲ್ಲ ಫೋಟೋಸ್ ತೊಗೊಳ್ತಾ ಇದ್ವಿ.
ಜನ ಇದ್ದಿದ್ರೆ ಏನ್ ಕತೆಯಪ್ಪ, ಇರೋ ತೆಳಬೇಡ ಎರಡು ಮೂರು ಜನಕ್ಕೆ ಹಿಂಗಾಡ್ತಾ ಇದ್ದೀರಲ್ಲ. ಹಾ.
ಈಗ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ಲಿಲ್ಲ ಅನಿಸುತ್ತೆ, ಇವರೇ ನಮ್ಮ ಅತ್ತೆ.
ಕೊಡಿಲಿ ಅಕ್ಕಿನ ಮಾಡ್ತೀನಿ.
ಏ ದ್ರಾಕ್ಷಿ,
ಅಕ್ಕಿ ಅಲ್ಲಿ ಬಿಡಿಸ್ಮುಖದಲ್ಲಿ ಚೀಲ.
ಇಲ್ಲ
ಏ ದಿವ್ಯಾ,
ಹಾಂ.
ಏ ಅಕ್ಕಿ ಚೀಲ ಇರ್ತಲ್ಲ ಎಲ್ಲವ?
ಏ ರಂಜು, ರಂಜು ಬಾಯ್ಲಿ.
ಏನ್ ಒಳಗೆ ಅವಳೇ ರೆಡಿ ಆಯ್ತಾವಳೆ.
ಇವರೇ ಮದುವೆ ಹೆಣ್ಣು.
ರೆಡಿ ಆಗ್ಬಿಟ್ಟಿದೆ. ರಂಜುದ್ ಏನ್ ತಪ್ಪಿಲ್ಲ ಪಾಪ.
ಹಾಯ್ ಮಾಡು. ಹಾಯ್.
ಅಕ್ಕಿ ಚೀಲ ಕೊಡೆ.
ಈ ಫಂಕ್ಷನ್ ಬಂದು ರೆಸಾರ್ಟಲ್ಲೂ ಮಾಡೋದ್ರಿಂದ ಇಲ್ಲಿ ಸಿಂಪಲಾಗಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಎಲ್ಲರೂ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದರು. ಸೊ ಹಾಗಾಗಿ ನಾನು ಯಾರನ್ನೂ ಅಷ್ಟಾಗಿ ಪರಿಚಯ ಮಾಡೋಕ್ಕಾಗಲಿಲ್ಲ. ಬಟ್ ಮದುವೆಲಿ ಎಲ್ಲರೂ ನಿಮಗೆ ಪರಿಚಯ ಮಾಡಿಸ್ತೀನಿ. ಟೈಮ್ ಇರಲಿಲ್ಲ, ಬೇಗ ಹಸೆಮಣೆಗೆ ಹುಡುಗಿನ ಕೂರಿಸ್ಬೇಕಾಗಿತ್ತು. ಸೊ ಹೇಗೋ ಬೇಗ ಎಲ್ಲ ಅರೇಂಜ್ ಮಾಡಿದ್ವಿ. ಹಾಗೆ ಆ ಗ್ಯಾಪಲ್ಲಿ ನನ್ನ ಗಂಡನ ಜೊತೆ ಒಂದು ಸೆಲ್ಫಿ ತೊಗೊತಾ ಇದ್ದೆ. ಸೊ ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ.
ಫೈನಲಿ ಹುಡುಗಿನ ಕರ್ಕೊಂಡು ಬಂದು ಹಸೆಮಣೆ ಮೇಲೆ ಕೂರಿಸಿದ್ವಿ.
ಆಂಟಿ ಮತ್ತೆ ಅಲ್ಲೇ ಬರ್ಬೇಕು ಅಲ್ಲಿ. ಅಲ್ಲಿ ಗುಂಡ್ಕಲ್ ಗೋಸೆ ಇಕ್ಕು, ಹಾಕು ಮೇಲೆ. ಗುಂಡ್ಕಲ್ ಗೋಸೆ ಹಾಕು.
ಆ ಕಡೆ ನನ್ನ ಮಗಳನ್ನು ನನ್ನ ಗಂಡನೂ ಸೈಲೆಂಟಾಗಿ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ವಿಡಿಯೋ ಮಾಡ್ತಾಳೆ ಅಂತಲೇ ಬರಲಿಲ್ಲ ಅವರು, ಎಷ್ಟೇ ಕರೆದ್ರೂ.
ಐತೆ ನೀಟಾಗಿ. ಹಾಯ್.
ಮಗಳು ಇನ್ನೂ ನಿದ್ದೆ ಕಳೆದಿರ್ಲಿಲ್ಲ ಅನಿಸುತ್ತೆ, ಹಾಗಾಗಿ ಅವಳು ಫುಲ್ ಇನ್ನೂ ನಿದ್ದೆಲೇ ಇದ್ಲು. ತುಂಬ ಲೇಟಾಗಿ ಹೋಗಿತ್ತು, ಹಾಗಾಗಿ ಬೇಗ ಬೇಗ ಹುಡುಗಿನ ಕೂರಿಸಿ ಅರಿಶಿನ ಶಾಸ್ತ್ರ ಎಲ್ಲ ಮಾಡಿದ್ವಿ. ಇದೆಲ್ಲ ಆದಮೇಲೆ ನಮ್ಮ ಕಡೆ ನೀರು ಇಯ್ಯೋ ಶಾಸ್ತ್ರ ಅಂತ ಹೇಳ್ತೀವಿ, ಅದನ್ನೆಲ್ಲ ಮಾಡಿ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ದೇವ್ರಿಗೆ ಪೂಜೆ ಮಾಡ್ತೀವಿ. ಎಸ್ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದ್ವಿ. ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು. ಬಟ್ ನಾನು ಅಲ್ಲಿ ಹೊರಡ್ಬೇಕಾದ್ರೆ ವೀಡಿಯೋ ಕ್ಲಿಪ್ ತೊಗೊಳಕ್ಕಾಗಲಿಲ್ಲ, because full tired ಆಗಿತ್ತು. ಸೊ ಹಾಗಾಗಿ ವೀಡಿಯೋ ಕ್ಲಿಪ್ ಯಾವುದು ತೊಗೊಳ್ಳಿಲ್ಲ. ಮನೆಗೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ, ಯಾವುದ್ರಲ್ಲೂ ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ, because ಅವಳು ಫುಲ್ಲು ಮಲ್ಕೊಂಡ್ಬಿಟ್ಟಿದ್ಲು, ಮಕ್ಕಳಿದಲ್ಲ. ಸೊ ಹಾಗಾಗಿ ನೈಟು ಒನ್ವರೆಗೂ ಆಟಾಡಿದ್ದಾಳೆ ಮಕ್ಳ ಜೊತೆ. ಮಲ್ ಎದ್ದಿದ್ದು ಅಷ್ಟೇ ಫೋರ್ಗೆಲ್ಲ ಎದ್ಬಿಟ್ಟಿದ್ದಾಳೆ. ಎಲ್ಲರೂ ಎದ್ದು ಮಾಮೂಲಿ ಫಂಕ್ಷನಲ್ಲಿ ಈಗ ಕೆಲಸ ಮಾಡ್ತಿದ್ರಲ್ಲ, ಹಾಗಾಗಿ ಬೇಗ ಎದ್ಬಿಟ್ಟಿದ್ದಾಳೆ ಇವಳು. ಸೊ ಹಾಗಾಗಿ ಏನಾಗಿದೆ ಅಂದರೆ ಹಳದಿ ಟೈಮಲ್ಲಿ, ಹಳದಿ ಫಂಕ್ಷನ್ ಟೈಮಲ್ಲಿ ಫುಲ್ ನಿದ್ದೆ ಮಾಡಿದ್ದಾಳೆ. ಹಾಗಾಗಿ ಅವಳು ಎಲ್ಲೂ ಅಷ್ಟಾಗಿ ಕಾಣಿಸ್ಕೊಂಡಿಲ್ಲ ವಿಡಿಯೋದಲ್ಲಿ. ನೀವು ನೋಡ್ತಾ ಇರ್ಬೋ ವಿಡಿಯೋದಲ್ಲಿ ನೋಡಿರ್ಬೋದು. ಈಗ ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ಸಂಡೇ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ನೈಟು ಮನೆಗೆ ರಿಟರ್ನ್ ಆದ್ವಿ. ಬಟ್ ಈಗ ಮತ್ತೆ ಸ ಮಂಡೇ ಬಿಟ್ಟು ಟ್ಯೂಸ್ಡೇ ಬ್ಯಾಂಗ್ಳೂರ್ಗೆ ಹೋಗಬೇಕು, ಬಟ್ ಈ ಸಲ ಡೈರೆಕ್ಟ್ ರೆಸಾರ್ಟ್ಗೆ ಹೋಗ್ತೀವಿ. ಈಗ ಮತ್ತೆ ನಾನು ಲಗೇಜ್ ಪ್ಯಾಕ್ ಮಾಡ್ಕೊಳ್ಬೇಕು. ನಂದು, ನನ್ನ ಮಗಳದ್ದು, ನನ್ನ ಗಂಡಂದು, ಮೂರು ಜನದ್ದು ಲಗೇಜ್ ಪ್ಯಾಕ್ ಮಾಡಿಕೊಂಡು ತಿರ್ಗಾ ಮತ್ತೆ ಟ್ಯೂಸ್ಡೇ ನಾವು ಹೊರಡಬೇಕು. ಬಟ್ ನನಗೆ ಯಾವುದು ರೆಸಾರ್ಟ್ ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ. ಸೊ ಅಲ್ಲೋಗಿ ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ ಯಾವ ರೆಸಾರ್ಟ್ ಅಂತ. ನಾವು ಫುಲ್ಲು ರೆಸಾರ್ಟ್ದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಎಲ್ಲ ಥರ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ನಾನು. ಸೊ ಪ್ಲೀಸ್ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you all, love you.